ಹಡೆದ ತಾಯಿಯ ಹೊಡೆದು ಬೈಬ್ಯಾಡ ತಪ್ಪಿದ್ದಲ್ಲ ನರಕ, ಮರಮರ ಮರಗಿ ಸಾಯಬೇಕು ನೀ ಕೊನೆ ತನಕ. ಹಡದ ತಾಯಿಯ ಹೊಡೆದು ಬೈಬ್ಯಾಡ ತಪ್ಪಿದ್ದಲ್ಲ ನರಕ, ಮರಮರ ಮರಗಿ ಸಾಯಬೇಕು ನೀ ಕೊನೆ ತನಕ. ತಾಯಿ ಎಂಬ ಶಕ್ತಿ ಮಕ್ಕಳ ಬದುಕಿಗೆ ಜೀವಸತ್ವ, ಬದುಕಿನುದ್ದಕ್ಕೂ ತಾಯಿಗೆ ಮಹತ್ವ ಕೊಟ್ಟು ಬದುಕು ನೀ ಪ್ರತಿನಿತ್ಯ. ತಾಯಿ ಎಂಬ ಶಕ್ತಿ ಮಕ್ಕಳ ಬದುಕಿಗೆ ಜೀವಸತ್ವ, ಬದುಕಿನುದ್ದಕ್ಕೂ ತಾಯಿಗೆ ಮಹತ್ವ ಕೊಟ್ಟು ಬದುಕು ನೀ ಪ್ರತಿನಿತ್ಯ. ಒಂಬತ್ತು ತಿಂಗಳ ಹೊತ್ತು ಹೆತ್ತು ಚಂದ್ರಾಮನಂತೆ ಬೆಳೆಸ್ಯಾಳು ನಿನ್ನ, ಅಂಗಳಕ ಬಿಟ್ಟರೆ ಅಂಗಾಲು ಹೊಲಸೆಂದು ಉಟ್ಟ ಸೀರೆ ಸೆರಗಿಲ್ಲೆ ಒರೆಸಿ ಹೊತ್ತಾಳು ನಿನ್ನ. ತಾಳ್ಮೆಯನ್ನು ತಾಳಿಯಲ್ಲಿ ಪೋಣಿಸಿಕೊಂಡು ಬಂದ ನೋವುಗಳನ್ನು ಸಹಿಸಿಕೊಂಡು ನಿನ್ನ ರಕ್ಷಣೆಗೆ ನಿಂತಾಳು ಇನ್ನ. ಹಡಿದ ಮಕ್ಕಳು ಬೆಳೆದು ದೊಡ್ಡವರಾಗುವವರೆಗೂ ತಾಯಿಗೆ ನಿದ್ದೆ ನೀರಡಿಕೆ ಹಸಿವು ಬ್ಯಾಸರಿಕೆ ಯಾವ್ಯಾವೂ ಇಲ್ಲ. ಕಾಡುವ ಬಡತನ ಮಾಡಿಕೊಂಡ ಗಂಡನ ಕುಡುಕತನ, ಅನ್ಯರಲ್ಲಿ ಕೈ ಒಡ್ಡಿ ಬೇಡದೆ ಗಂಜಿ ಕುಡಿದು ಬೆಳೆಸ್ಯಾಳು ನಿನ್ನ. ಒತ್ತಾಯ ಮಾಡಿ ಯಾರಾರ ತಿನ್ನಾಕ ತಂದು ಕೊಟ್ರ ಸೆರಗಿನಾಗ ಕಟ್ಕೊಂಡು ಬಂದು ತಿನಿಸ್ಯಾಳು ನಿನಗಿನ್ನ. ಬ್ಯಾಸರಿಲ್ಲದೆ ನಿನ್ನ ಮಲಮೂತ್ರ ಬಳಿದು ಚೆಲ್ಲಿ, ಬಿಸಿನೀರು ಕಾಯಿಸಿ, ಮೈಗೆ ಎಣ್ಣೆ ಹಚ್ಚಿ, ಕೈಕಾಲು ಮೈ ತಿಕ್ಕಿ, ಏಳು ಅರಿಬಿ ಹಾಸಿ ಏಳು ಅರಿಬಿ ತೆಗೆದು ತಲೆಗೆ ಕುಂಚಿಗೆ ಕಟ್ಟಿ ತೊಟ್ಟಲದೊಳಗೆ ಹಾಕಿ ನಿನಗೆ ನಿದ್ದೆ ಬರುವವರೆಗೂ ಜೋಗುಳ ಹಾಡಿ ತೊಟ್ಟಲ ತೂಗುತ್ತ ಕುಳಿತಾಳಲ್ಲೋ ನಿನ್ನ ತಾಯಿ. ಕೂಲಿ ನಾಲಿಯ ಮಾಡಿ ದುಃಖ ದುಮ್ಮಾನ ನಿನ್ನ ಮಾರಿ ನೋಡಿ ಮರೆತು ಮೋಡದೊಳಗಿನ ಚುಕ್ಕಿ ಚಂದ್ರಾಮರನ್ನ ತೋರಿಸಿ ಕೈ ತುತ್ತು ಮಾಡಿ ತಿನಿಸಾಳು ನಿನಗ. ತಾ ಕತ್ತಿ ಹಂಗ ದುಡಿದು ನಿನ್ನ ಅರಮನೆಯ ರಾಜಕುಮಾರನಂಗ ಬೆಳೆಸಿದಳು. ನೀ ಕೈ ಮಾಡಿ ತೋರಿಸಿದ್ದನ್ನೆಲ್ಲ ಒಂದು ಬಿಡದಂಗ ತಂದು ನನಗ ಬಂದ ಕಷ್ಟ ನನಗ ಕೊನೆಯಾಗಲೆಂದು ನಿನ್ನ ಶಾಲೆಗೆ ಕಲಿಸ್ಯಾಳು ನಿನ್ನ ಶಾಲೆಗೆ ಕಳಿಸ್ಯಾಳು. ಅವರಿವರ ಕೈಕಾಲು ಹಿಡಿದು ನಿನಗ ಒಂದು ಕೆಲಸ ಕೊಡಿಸಿದಳು. ಬಡ್ಡಿ ಹಂಗ ಸಾಲ ತೆಗಿಸಿ ನಿನಗ ಒಪ್ಪುವಂಥ ಕನ್ಯಾ ತೆಗೆದು ಮದುವೆ ಮಾಡಿದಳು. ಮದುವೆಯಾದ ಮೇಲೆ ಮಗ ಅವ್ವ ಅನ್ನುವುದನ್ನು ಮರೆತು ಮುದುಕಿ ಅನ್ನಾಕಂತ ಸೊಸಿ ಬರತಾಳ ಸುಖ ತರತಾಳ ಅನ್ನೋದು ಬರೀ ಗಾಳ್ಯಾಗಿನ ಮಾತು. ಮದುವೆ ಆದ್ಮೇಲೆ ಮಗ ಅವ್ವ ಅನ್ನುವುದನ್ನು ಮರೆತು ಮುದುಕಿ ಮುದುಕಿ ಅನ್ನಾಕಂತ ಸೊಸಿ ಬರತಾಳ ಸುಖ ತರತಾಳ ಅನ್ನೋದು ಇದು ಬರೀ ಗಾಳ್ಯಾಗಿನ ಮಾತು. ಮಡದಿಯ ಮೋಹದೊಳಗ ಮಗ ತಾಯಿ ಮರೆತ, ಅನುಭವದ ಅತ್ತಿಯನ್ನು ಅರಿಯದ ಸೊಸೆ ಕತ್ತಿಯಾದಳು. ಸೊಕ್ಕಿನ ಸೊಸೆ ತಾಯಿ ಹಂಗ ಅತ್ತಿನ ನೋಡಲಿಲ್ಲ, ಒಂದು ಹೊತ್ತಿನ ಊಟವು ತಾಯಿಗೆ ಸಿಗದಂಗ ಆಯ್ತಲ್ಲ. ಹಸಿದ ಜೀವ ಎಲ್ಲಿತನ ಇರ್ತೈತಿ, ಅನ್ಯರ ಬಳಿ ಕೈ ಒಡ್ಡಿ ಬೇಡಿ ತಿನ್ನೋದು ಬಂದೈತಿ. ಇದನ್ನು ನೋಡಿದ ಸೊಸಿ ಗಂಡಗೆ ಹೇಳಿ ಮನೆತನನ ಬ್ಯಾರೆ ಮಾಡೈತಿ. ತಾಯಿಗೆ ಕಣ್ಣು ಕಾಣದಂಗಾದವು, ಕಿವಿ ಕೇಳದಂಗಾದವು. ಬಾಗಿದ ನಡ ಕೈಯೊಳಗ ಕೋಲು ಹಿಡಿದು ಹಾದಿ ಬೀದಿ ಸುತ್ತೋದಾತು. ಮಗ ಮಡದಿಯ ಮೋಹದೊಳಗ ಮರೆತ, ಮಗಳು ಗಂಡನ ವ್ಯಾಮೋಹದಲ್ಲಿ ಮರೆತಳು. ಹತ್ತು ಮಕ್ಕಳನ್ನ ತಾಯಿ ಒಬ್ಬಾಕೆ ಸಲುವಿದಳು. ಈಗ ತಾಯಿ ಒಬ್ಬಾಕಿನ ಸಾಕಕ್ಕ ಒಬ್ಬರು ಮಕ್ಕಳು ಆಕಿ ಪಾಲಿಗೆ ಇಲ್ಲದಂಗಾದರು. ಹತ್ತು ಮಕ್ಕಳನ್ನ ತಾಯಿ ಒಬ್ಬಾಕೆ ಸಲುವಿದಳು. ಈಗ ಒಬ್ಬಾಕಿ ತಾಯಿನ ಸಾಕಾಕ ಒಬ್ಬ ಮಕ್ಕಳು ಆಕಿ ಪಾಲಿಗೆ ಇಲ್ಲದಂಗಾದರು.
ಲಕ್ಷ ರೂಪಾಯಿ ಕೊಟ್ಟು ನಿಯತ್ತಿನ ನಾಯಿ ತಂದು ಸಾಕುವ ಮಕ್ಕಳು ಅದಾರ, ಆದ್ರ ತಾಯಿ ಸಾಕುವ ನಿಯತ್ತನ್ನ ತಾವ ಮರ್ಯಾಕ ಹತ್ಯಾರ. ಲಕ್ಷ ರೂಪಾಯಿ ಕೊಟ್ಟು ನಿಯತ್ತಿನ ನಾಯಿ ತಂದು ಸಾಕುವ ಮಕ್ಕಳು ಅದಾರ, ಆದ್ರ ತಂದೆ ತಾಯಿ ಸಾಕುವ ನಿಯತ್ತನ್ನ ಮಕ್ಕಳು ತಾವ ಮರ್ಯಾಕ ಹತ್ಯಾರ. ನಿನ್ನ ಮಲಮೂತ್ರ ಬೆಳೆದು ಚೆಲ್ಲಿದ ಹೆತ್ತ ತಾಯಿನ ನಡು ರಸ್ತೆಗೆ ತಂದು ನಿಲ್ಲಿಸಿದ್ದಕ್ಕೆ ಹುಡುಕಿ ಕೊಡಬೇಕು ನಿನಗೆ ಭಾರಿ ಬಹುಮಾನ, ಹಂಗ ಕೆರಲಿ ಹೊಡೆದು ಮಾಡಬೇಕು ನಿನಗೆ ಸನ್ಮಾನ. ನಿನ್ನ ಮಲಮೂತ್ರ ಬೆಳೆದು ಚೆಲ್ಲಿದ ಹೆತ್ತ ತಾಯಿಯನ್ನು ನಡು ರಸ್ತೆಗೆ ತಂದು ನಿಲ್ಲಿಸಿದ್ದಕ್ಕೆ ಹುಡುಕಿ ಕೊಡಬೇಕು ನಿನಗೆ ಭಾರಿ ಬಹುಮಾನ, ಹಂಗ ಕೆರಲಿ ಹೊಡೆದು ಮಾಡಬೇಕು ನಿನಗೆ ಸನ್ಮಾನ. ಹೆತ್ತವರ ಆಸ್ತಿ ಓಟು ಉಂಡು ಹೆತ್ತವಳ ಕೈಗೆ ಕೊಟ್ಟಿ ತಾಟು, ಅವಳನ್ನು ಬೀದಿ ಹೆಣ ಮಾಡಿದೆ, ಅನಾಥ ಆಶ್ರಮಕ್ಕೆ ದೂಡಿದೆ. ನೀ ಮಾಡಿದ ಪಾಪ ನಿನ್ನ ಮನೆ ಹೊಕ್ಕು ಕಾಡುವುದು. ತಂದೆ ತಾಯಿಗೆ ಅನ್ನ ಹಾಕದ ಮಕ್ಕಳ ಮನೆಯ ಅನ್ನಕ್ಕೆ ಹುಳ ಬೀಳಲಿ, ಆ ತಾಯಿಗೆ ಬಂದ ಪರಿಸ್ಥಿತಿ ನಿಮಗೂ ಬಂದು ಕಾಡಲಿ. ಅನ್ಯರೊಳಗೆ ನೀವು ಕೈ ಒಡ್ಡಿ ಬೇಡುವುದನ್ನು ನಾನು ನೋಡಲಿ. ಹೆತ್ತವರನ್ನು ಸಾಕದಿದ್ದರೆ ಮಕ್ಕಳ ಬದುಕಿಗೆ ಅರ್ಥವಿಲ್ಲ. ಈ ಮಾತು ಮಕ್ಕಳಿಗೆ ಅರ್ಥವಾದರೆ ಈ ಜಗದೊಳಗ ಅನಾಥ ಆಶ್ರಮವೇ ಇರುವುದಿಲ್ಲ. ಹೆತ್ತವರನ್ನು ಸಾಕಿದರೆ ಮಕ್ಕಳ ಹೆತ್ತವರನ್ನು ಸಾಕದಿದ್ದರೆ ಮಕ್ಕಳ ಬದುಕಿಗೆ ಅರ್ಥವಿಲ್ಲ. ಈ ಮಾತು ಮಕ್ಕಳಿಗೆ ಅರ್ಥವಾದರೆ ಈ ಜಗದೊಳಗ ಅನಾಥ ಆಶ್ರಮವೇ ಇರುವುದಿಲ್ಲ.